ನಾವು ಸೌಜನ್ಯ ಬಗ್ಗೆ ಕಣ್ಣೀರು ಸುರಿಸ್ತೀವಿ, ನ್ಯಾಯ ಬೇಕು ಅಂತ ಹೇಳ್ತೀವಿ. ಆದರೆ ಆ ದ್ರೋಹಿನ ಮುಟ್ಟಕ್ಕಾಗಲ್ಲ. ಅವನು ಸಾಮಾನ್ಯವಾದ ವ್ಯಕ್ತಿಯಾಗಿದ್ದರೆ 24 ಗಂಟೆ ಇಲ್ಲ 40 ಗಂಟೆ ಒಳಗೆ ಅವನು ಹಿಡಿಯೋರು, ಎನ್ಕೌಂಟರ್ ಮಾಡಿದ್ದೀವಿ ಅಂತ ಕಾಲ್ಗೆ ಗುಂಡು ಹೊಡೆಯೋರು. ಯಾಕೆ ಮುಟ್ಟಲ್ಲ? ಸಿದ್ದರಾಮಯ್ಯ ಸರ್ಕಾರನ ಕೇಳಬೇಕು, ಹಿಂದೆ ಇದ್ದ ಸರ್ಕಾರವನ್ನು ಕೇಳಬೇಕು. ಮಠಾಧೀಶರಿಗೆ ಹೆದರ್ತಾರೆ. ಪ್ರಧಾನಮಂತ್ರಿ ಮನೆ ಸಂಬಂಧಿತ ವ್ಯಕ್ತಿ, ಮುಖ್ಯಮಂತ್ರಿ ಮನೆ ಸಂಬಂಧಿತ ವ್ಯಕ್ತಿಯಾಗಿ ಸುಮ್ಮನೆ ಆತನ ಮುಟ್ಟಿದ್ರೆ ದಕ್ಷಿಣ ಕನ್ನಡದಲ್ಲಿ ನಮಗೆ ಹಿಡಿತ ಹೋಗುತ್ತೆ, ದೊಡ್ಡ ಗಲಾಟೆ ಆಗುತ್ತೆ. ನೀವು ಹೋಗೋದು ಧರ್ಮಸ್ಥಳದ ಮಠದ ಬಳಿಗೆ ಹೋಗುತ್ತೆ, ಅದು ಕಂಪಾಸ್ ತೆಗೆದ್ರೆ ಮುಳ್ಳು ಅದು ಅಲ್ಲಿಗೆ ತೋರಿಸುತ್ತೆ, ಮುಟ್ಟಕ್ಕಾಗುತ್ತೆ. ಸೌಜನ್ಯ ಸಾವು ಒಂದು ಉದಾಹರಣೆಯಾಗಿದೆ. ಸೌಜನ್ಯ ಶ್ರೀಸಾಮಾನ್ಯರ ಮನೆ ಹುಡುಗಿ ಬಲಾತ್ಕಾರ ಆಗುತ್ತೆ, ಅವರ ಮೇಲೆ ಕೊಲೆ ಮಾಡ್ತಾರೆ. ನಾವು ಪ್ರಜ್ಞಾವಂತ ವ್ಯಕ್ತಿಗಳು ಪ್ರತಿಯೊಬ್ಬರು ಆ ಆರೋಪಿ ಯಾರಿದ್ದಾರೆ, ತಪ್ಪು ಯಾರು ಮಾಡಿದ್ರು ಹಿಡಿಬೇಕು ಅಂತ ಹೇಳ್ತೀವಿ. ಆದರೆ ಆ ತಪ್ಪು ಮಾಡಿದ ವ್ಯಕ್ತಿ ಯಾರು ಅನ್ನುವುದರ ಮೇಲೆ ನಮ್ಮ ಸರ್ಕಾರ ತೀರ್ಮಾನಗಳನ್ನ ಮಾಡುತ್ತೆ. ಅವನು ಸಾಮಾನ್ಯವಾದ ವ್ಯಕ್ತಿಯಾಗಿದ್ದರೆ 24 ಗಂಟೆ ಇಲ್ಲ 40 ಗಂಟೆ ಒಳಗೆ ಅವನನ್ನು ಹಿಡಿಯೋರು, ಎನ್ಕೌಂಟರ್ ಮಾಡಿದ್ದೀವಿ ಅಂತ ಕಾಲ್ಗೆ ಗುಂಡು ಹೊಡೆಯೋರು, ಇಲ್ಲ ಅವನಿಗೆ ಗುಂಡು ಹೊಡೆಯೋರು. ಆದರೆ ಮಾಡಿರುವಂಥ ಆರೋಪಿ ಇವತ್ತು ಬಹಳ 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 ದೊಡ್ಡ ವಾತಾವರಣಕ್ಕೆ ಸೇರ್ತವ, ಒಂದು ಧಾರ್ಮಿಕ ಸಂಸ್ಥೆ ಒಳಗಿಂದ ಸೇರ್ಕೊಂಡಿದ್ದಾರೆ,
ಸಂಸತ್ ಸದಸ್ಯನಾಗಿದ್ದಾನೆ.
ಆತನ ಮುಟ್ಟಿದ್ರೆ ದಕ್ಷಿಣ ಕನ್ನಡದಲ್ಲಿ ನಮಗೆ ಹಿಡಿತ ಹೋಗುತ್ತೆ, ದೊಡ್ಡ ಗಲಾಟೆ ಆಗುತ್ತೆ ಅನ್ನೋ ಒಂದು ರಾಜಕೀಯ ದೃಷ್ಟಿಯಿಂದ ನಮ್ಮ ರಾಜಕಾರಣಿಗಳು ಮುಟ್ಟಕ್ಕೆ ಹೋಗೋಲ್ಲ. ಮಾಮೂಲಿ ಹೆಣ್ಣು ಸತ್ರ ಚಿಂತೆ ಇಲ್ಲ ಹೋಗು. ಕಲ್ಪ್ರಿಟ್ ಯಾರು? ಬಹಳ ದೊಡ್ಡ ವ್ಯಕ್ತಿ, ಅವ್ನು ಮುಟ್ಟಕ್ಕಾಗಲ್ಲ. ಅದೇ ದೊಡ್ಡ ವ್ಯಕ್ತಿ ಸತ್ತಿದ್ದಿದ್ರೆ 24 ಗಂಟೆಯಲ್ಲಿ ಹಿಡಿಯೋದು. ಇವತ್ತು ನಾವು ಬೈಬೇಕಾಗಿರೋದು, ಟೀಕೆ ಮಾಡಬೇಕಾಗಿರೋದು ಇಂದಿನ ರಾಜಕೀಯ ಅಥವಾ ಸಾಮಾಜಿಕ ವ್ಯವಸ್ಥೆ ಏನಿದೆ, ದೊಡ್ಡವರನ್ನ ಮುಟ್ಟಬೇಡ, ಸತ್ಯವನ್ನು ಮುಚ್ಚಿ ಹಾಕು. ದೊಡ್ಡವರು ಬಲಿಪಶು ಆಗ್ತಾರೆ ಅಂದರೆ ಸತ್ಯವನ್ನು ಮುಚ್ಚಿ ಹಾಕು.
ನಾವು ಸೌಜನ್ಯ ಬಗ್ಗೆ ಕಣ್ಣೀರು ಸುರಿಸ್ತೀವಿ, ನ್ಯಾಯ ಬೇಕು ಅಂತ ಹೇಳ್ತೀವಿ. ಆದರೆ ಆ ದ್ರೋಹಿನ ಮುಟ್ಟಕ್ಕಾಗೋಲ್ಲ. ಯಾಕೆ ಮುಟ್ಟಲ್ಲ? ಸಿದ್ದರಾಮಯ್ಯ ಸರ್ಕಾರನ ಕೇಳಬೇಕು, ಹಿಂದೆ ಇದ್ದ ಸರ್ಕಾರವನ್ನು ಕೇಳಬೇಕು. ಮಠಾಧೀಶರುಗಳಿಗೆ ಹೆದರ್ತಾರೆ ಅಂದ್ರೆ ಸರ್ಕಾರಕ್ಕೆ ತಾಕತ್ತಿಲ್ವಾ? ಜನ ಯಾಕೆ ಹೆದರ್ಕೋಬೇಕು? ಈ ಹುಡುಗಿ ಸತ್ತು ಯಾರು ಅಳ್ತಾರೆ? ಅವ್ರ ಮನೆಯವ್ರು ಅಳ್ತಾರೆ ಅಷ್ಟೇ. ಅಳ್ಳಿ ಜನಸಾಮಾನ್ಯರು ಮೇಲ್ ಬಿದ್ದಾಗ, ಪ್ರತಿಭಟನೆ ಮಾಡಿದಾಗ ನಾಲ್ಕು ಜನ ಕೂಗಾಡ್ತಾರೆ, ಅಲ್ಲೇ ಏಳುತ್ತೆ, ಆಮೇಲೆ ಅಲ್ಲೇ ಹೊರಟೋದು. ಅವ್ರ ಮಠಾಧೀಶರ ಬೆಂಬಲ ನಮಗೆ ಬೇಕೇ ಬೇಕು, ದೊಡ್ಡ ವ್ಯಕ್ತಿಗಳ ಬೆಂಬಲ ಬೇಕೇ ಬೇಕು. ಈ ದೃಷ್ಟಿಯಿಂದ ಸರ್ಕಾರ ಯಾವ ಕೆಲಸವನ್ನೂ ಮಾಡದ ಸೌಜನ್ಯನ ಬಲಿ ಕೊಟ್ಟರು. ಅವ್ರು ಯಾರೋ ಕೊಂದಾಕಿದ್ರು, ಇವರು ದಿನಾ ಕೊಲ್ತಾರೆ ನಮ್ಮ ಸರ್ಕಾರ ಅವರನ್ನ. ಜನ ಮಾತ್ರ ಬಿಡೋಲ್ಲ. ದೊಡ್ಡ ಮನುಷ್ಯರು ತಪ್ಪು ಮಾಡಿದ್ರೆ ಇದು ತಪ್ಪಲ್ಲ. ನಮ್ಮ ಅಕ್ಕ ಒಬ್ಳಿದ್ದಾಳೆ ಮೇಡಮ್, ಯಶೋಧ ಬಹನ್ ಅಂತ. ಅವ್ರ ಕಷ್ಟ ಕೇಳಿದ್ರೆ ದುಡ್ಡು ತಗೊಂಡು ಹೊಡಿಬೇಕು ಅನ್ಸುತ್ತೆ ಇಡೀ ಸರ್ಕಾರಕ್ಕೆ. ಗುಜರಾತಲ್ಲಿ ಇದ್ದಾಳೆ ನಮ್ಮ ಅಕ್ಕ. ಯಾರು ಇಲ್ಲ, ಮೇಲ್ದರ್ಜೆಯ ವ್ಯಕ್ತಿ ಆ ತಪ್ಪು ಮಾಡಿದ್ದಾರೆ, ಮುಟ್ಟಕ್ಕಾಗಲ್ಲ. ಮದುವೆ ಆಗ್ತಾನೆ, ಬಿಟ್ಬಿಟ್ಟು ಹೊಟ್ಟೋಯ್ತಾರೆ, ಕೇಳೋರಿಲ್ಲ. ಸೌಜನ್ಯನ ಕೊಲ್ತಾರೆ, ಹೊಟ್ಟೋಗ್ತಾರೆ. ಬಡಪಾಯಿ ಹೆಣ್ಣು, ಬಡತನದ ಹೆಣ್ಣು ಹಿಡಿದ್ರೆ ಅವರು ನೋಡಿಬೇಕಾ? ರಾಜಕೀಯವಾಗಿ ಏಟ್ ಬೀಳುತ್ತೆ, ಸಾಮಾಜಿಕವಾಗಿ ಏಟ್ ಬೀಳುತ್ತೆ. ಈ ನಮ್ಮ ಕೆಟ್ಟ ವ್ಯವಸ್ಥೆಯನ್ನ ನಾವು ಎಲ್ಲಿವರೆಗೆ ಸರಿಪಡಿಸೋದು ಸಾಧ್ಯ ಇಲ್ಲ. ಅಧಿಕಾರಿಗಳು ಸರಿಪಡಿಸಲ್ಲ, ಯಾಕಂದ್ರೆ ಅವರೇ ಇನ್ವಾಲ್ವ್ ಆಗಿರೋರು, ರಾಜಕಾರಣಿಗಳೇ ಇನ್ವಾಲ್ವ್ ಆಗಿದ್ದಾರೆ. ಜನಸಾಮಾನ್ಯರು ದಂಗೆ ಎದ್ದು ಸಾಧ್ಯವಾದ ಗುಂಡು ಹೊಡೆದವರಿಗೆ, ಬಿಲ್ಲು ಬಾಣ ಇದ್ದರೆ ಅದನ್ನು ಹೊಡೆದು, ಇಂಥ ದ್ರೋಹಿಗಳನ್ನ ಬಲಿ ಹಾಕ್ತಾ ಹೋದ್ರೆ ಸೌಜನ್ಯ ಕೇಸ್ ಇಂಥದ್ದು 100 ಅಲ್ಲ 1000 ಆಗ್ತವೆ. ಸರ್ಕಾರಕ್ಕೆ ಬೇಕಾಗಿಲ್ಲ ಇದೆಲ್ಲ. ನಾನು ಸೇಫ್ ಆಗಿದ್ದರೆ ಸಾಕು. ನನ್ನ ರಾಜಕೀಯದಲ್ಲಿ ನನ್ನ ಜುಬ್ಬ ಮೇಲೆ ಒಂದು ಕಪ್ಪು ಚುಕ್ಕಿ ಇಲ್ಲ ಅಂತ ಹೇಳ್ಕೊಂಡು ನಾನು ಓಡಾಡ್ತೀನಿ ಹೊರತು ಕೊಂದ ವ್ಯಕ್ತಿಯನ್ನು ಗೊತ್ತಿದ್ದರೂ ಮುಟ್ಟುವುದಿಲ್ಲ. ಈಗ ನಮ್ಮ ಇನ್ಫ್ಲೂಯೆನ್ಸ್ ಇದೆ.
ಜನ, ಮೈಸೂರಿನ ಜನ ಇದ್ರ ಬಗ್ಗೆ ಮತ್ತೆ ಜಾಗೃತರಾಗಿ ಹೋರಾಟ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕಂಪ್ನಿನಲ್ಲಿ ಯಾರೋ ದೊಡ್ಡ ಗಲಾಟೆ ಮಾಡಿ ಅವ್ರಿಗೂ ತೊಂದರೆ ಕೊಟ್ಟಿದ್ದಾರೆ. ನಮ್ಮ ಮೈಸೂರಿನವರು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ಸೋತ ಸಿದ್ಧ ಇದ್ದಾರೆ, ಅರವಿಂದ ಶರ್ಮಾ ಇದ್ದಾರೆ. ಇವ್ರಿಗೆ ಆಸಕ್ತಿ ವಹಿಸಿ ಓಡಾಡ್ತಿದ್ದಾರೆ. ಇವ್ರಿಗೆ ನಮ್ಮ ಬೆಂಬಲ ಇದೆ. ಜನಸಾಮಾನ್ಯರು ಎಲ್ಲಿಯವರೆಗೆ ಈ ಸಮಸ್ಯೆನ ಕೈ ತಕೊಂಡು ಸಾಮಾನ್ಯರ ಮೇಲೆ ಆಗ್ತಾ ಇರುವಂಥ ಅತ್ಯಾಚಾರವನ್ನ ದೊಡ್ಡವರನ್ನ ಏನು ಮಾಡ್ತಾ ಇದ್ದಾರೆ ಅವ್ರಿಗೆ ಬಿಸಿ ಮುಟ್ಸೋವರೆಗೂ ಇಂಥದ್ದು ಹಗರಣಗಳು ನಡೀತಾ ಇದೆ. ಯಾರು ಹೋರಾಟ ಮಾಡ್ತಾರೆ ಅವ್ರಿಗೆ ನಮ್ಮ ಬೆಂಬಲ ಇದೆ.
ನಿಮಗೆ ನ್ಯಾಯಾಂಗ ಇಲಾಖೆ ಮೇಲೆ ನಂಬಿಕೆ ಇದೆಯಾ?
ಎಲ್ಲಿ ನ್ಯಾಯಾಂಗದಲ್ಲೂ ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ.
ನ್ಯಾಯಾಂಗದ ಮೇಲೆ ನಂಬಿಕೆ ಇದೆಯಾ?
ಇಷ್ಟು ಜನ ಯಾಕೆ ಸುಮ್ಮನಿದೆ ನ್ಯಾಯಾಂಗ? ಅವನನ್ನ ಬಿಟ್ಟರು ಜೈಲಲ್ಲಿದ್ದವನ್ನ. ಇವನ್ ಹಾಗೆ ಸತ್ತೋದ ಇವಳು, ಹಾಗೆ ಅವಳೇ ಕೊಲೆ ಮಾಡ್ಕೊಂಡ್ಲ, ಯಾಕೆ ಕುಡ್ಕೊಲ್ಲ? ಎಲ್ಲ ನ್ಯಾಯಾಧೀಶರು ಎಲ್ಲ ನ್ಯಾಯಾಂಗ ಅಂತಲ್ಲ, ನ್ಯಾಯ ಇದೆ. ಆದರೆ ಕೆಲವರು ನೀವೇ ನೋಡಿದ್ದೀರಿ, ಮಾಧ್ಯಮದಲ್ಲಿ ಹಾಕಿದ್ದೀರಿ, RSS ಇಂದ ಯಾರೋ high court supreme court judge ಆಗಿದ್ದಾರೆ. ಅವರು ನಿವೃತ್ತರಾದ ಮಾಡೇ ದಿನಾನೇ ಅವ್ರಿಗೆ ಕೇಂದ್ರ ಸರ್ಕಾರ ಕೆಲಸ ಕೊಡುತ್ತೆ ಒಂದು. ಅವ್ರು ಕೊಟ್ಟ ತೀರ್ಪುಗಳೆಲ್ಲನೂ ಸರ್ಕಾರದ ಪರವಾಗಿ ಕೊಟ್ಟರು ಅವರು, ಮಾಧ್ಯಮದಲ್ಲಿ ಬಂತು. ನ್ಯಾಯಾಂಗ ಒಳ್ಳೆಯದು, ಅದರ ಕುರ್ಚಿಯಲ್ಲಿ ಕೂರುವಂಥ ವ್ಯಕ್ತಿ ಅವನು ಪಕ್ಷಾತೀತವಾಗಿರ್ಬೇಕು, ಧರ್ಮಾತೀತವಾಗಿರ್ಬೇಕು, ಅವ್ನು ನ್ಯಾಯದ ಪರ ಇರಬೇಕು. ಆದರೆ ಅವರೇ ಒಂದು ತಲೆ ತುಂಬ ಯಾವುದೋ ಒಂದನ್ನ ತುಂಬಿಕೊಂಡಿದ್ದರೆ ಒಂದು ಸಿದ್ಧಾಂತವನ್ನ, ಅವನಿಂದ ನ್ಯಾಯ ನಿರೀಕ್ಷೆ ಮಾಡ್ತೀವಿ ನಾವು. ಇಲ್ಲಿ ಬಡಪಾಯಿ ಹೆಣ್ಮಗಳು ಅವ್ರು ದೊಡ್ಡ ಮನುಷ್ಯರ ಮನೆ ಹುಡುಗಿಯಾಗಿದ್ದಿದ್ರೆ ಒಂದು ಪಕ್ಷ, ಉದಾಹರಣೆ ಕೊಡೋದು, ಪ್ರಧಾನಮಂತ್ರಿ ಮನೆ ಸಂಬಂಧಿತ ವ್ಯಕ್ತಿ, ಮುಖ್ಯಮಂತ್ರಿ ಮನೆ ಸಂಬಂಧಿತ ವ್ಯಕ್ತಿ ಆಗಿದ್ದಿದ್ರೆ ಸುಮ್ಮನೆ ಇರ್ತಿದ್ರ? 42 ಗಂಟೆಯಲ್ಲಿ ಎನ್ಕೌಂಟರ್ ಮಾಡಿ ಹೇಳ್ಕೊಂಬರೋರು ಪೊಲೀಸ್ನವರು. ಬಡಪಾಯಿ ಹೆಣ್ಣು ಸತ್ತು ಸಾಯ್ತಾಳೆ. ಈ ಧೋರಣೆ ನಮ್ಮ ಸರ್ಕಾರದಲ್ಲೂ ಇದೆ, ಅಧಿಕಾರಿಗಳಲ್ಲಿದೆ. ನಾವು ಹೋರಾಟ ಮಾಡಿ ಜಾಗೃತಗೊಳಿಸೋಕ್ಕಿಲ್ಲ, ಅವರಾಗ ಅವರೇ ತಿಳ್ಕೋಬೇಕಾಗುತ್ತೆ. ಎಷ್ಟು ಜನಕ್ಕೆ ನಾವು ಬುದ್ಧಿ ಹೇಳಕ್ಕಾಗುತ್ತೆ? ಇಡೀ ಭಾರತದ ವ್ಯವಸ್ಥೆಯೇ ಆ ಥರ ಕೆಟ್ಟಿದೆ, ಕೇಂದ್ರದಿಂದ ರಾಜ್ಯ ಸರ್ಕಾರದವರೆಗೆ. ಎಷ್ಟು ಜನ ಸೌಜನ್ಯಗಳು ಸತ್ತಿಲ್ಲ.
UPನಲ್ಲಿ, ಗುಜರಾತಲ್ಲಿ, ಡೆಲ್ಲಿಲಿ ಎಷ್ಟು ಜನ ದಿನ 15-20 ಜನ ರೇಪ್ ಆಗ್ತಾರೆ, ಪುಟಾಣಿ ಮಕ್ಕಳುಗಳು ಕೊಲೆ ಆಗ್ತಾರೆ. ಏನಾದ್ರು ಕ್ರಮ ತಗೊಂಡಿದ್ದಾರಾ? ಕರ್ನಾಟಕದಲ್ಲೂ ಆಗ್ತಾರೆ, ದಿನಬೆಳಗಾರು ಓದ್ತೀವಿ. ಇವತ್ತಿನ ದುರಂತ ಅಂದರೆ, ಅಲ್ಲ ದುರಂತ ಅಲ್ಲ, ಖುಷಿ ಸಂಗತಿ, ನಮ್ಮ ರೆವೆನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಆಡಳಿತಾಂಗದಲ್ಲಿ ಭ್ರಷ್ಟಾಚಾರ ಇದೆ ಅಂತ ಒಪ್ಕೋತಾರೆ, ತಪ್ಪಕ್ಕಾಗಿಲ್ವಾ? ಅದೇ ಥರ ಸಾಮಾಜಿಕ ವಾತಾವರಣದಲ್ಲಿ ಬಡ ಹೆಣ್ಣು ಮಕ್ಕಳ ಮೇಲಾಗ್ತಾ ಇರುವಂಥ ಅತ್ಯಾಚಾರವನ್ನು ಒಪ್ಕೋತಾರೆ, ಆಗ್ತಾ ಇದೆ ಅಂತ, ತಪ್ಸಕ್ಕಾಗೋಲ್ಲ. ಯಾಕೆಂದ್ರೆ ಅದ್ರ ಹಿಂದೆ ಇರೋರು ಇನ್ಯಾರೋ ದೊಡ್ಡವರು. ನಾವು ನಮ್ಮ ಕಾನ್ಷಿಯಸ್, ನಮ್ಮ ಆತ್ಮ ಪ್ರಜ್ಞೆ ಜಾಗೃತವಾಗಿ ಅಧಿಕಾರದಲ್ಲಿರೋರು ಬಹಳ ಕಟ್ಟುನಿಟ್ಟಾಗಿ ಅಧಿಕಾರವನ್ನು ಚಲಾಯಿಸದೆ ಹೋದರೆ, ಕೃಷ್ಣ ಬೈರೇಗೌಡ ಹೇಳ್ದಂಗೆ ಇದೇ ನಾನೇನು ಮಾಡೋಕ್ಕಾಗೋಲ್ಲ, ಕೊಲೆ ಆಗ್ತಾ ಇದೆ, ಅಯ್ಯೋ ಏನೋ ಮಾಡೋಕ್ಕಾಗಲ್ಲ, ಇನ್ಯಾರೋ ಇದ್ದಾರೆ ಅಲ್ಲಿ. ನೀವು ಹೋದಾಗ ಧರ್ಮಸ್ಥಳದ ಮಠದ ಬಳಿಕೆ ಹೋಗುತ್ತೆ ಅದು, ಆ ಕಂಪಾಸ್ ತಿರುಗಿದ್ರೆ ಮುಳ್ಳು ಅದು ಅಲ್ಲಿಗೆ ತೋರಿಸುತ್ತೆ. ಮುಟ್ಟಕ್ಕಾಗುತ್ತ ಅವರನ್ನ? ಮುಟ್ಟಕ್ಕಾಗೋಲ್ಲ. ನೇರ ಹೇಳೋದಾದರೆ ಅವ್ರ ಹತ್ರ ವಿಶ್ವ ಕಟ್ಕೊಳ್ಳೋಕ್ಕಾಗದೇ ಇರೋದ್ರಿಂದ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ರಾಜಕೀಯವಾಗಿ, ನನಗೆ ರಾಜಕೀಯ ಮತ್ತು ರಾಜಕಾರಣಿಗೆ ಮತ್ತೆ ನಾನು ಎಲೆಕ್ಷನ್ ಗೆಲ್ಲಬೇಕು, ನನ್ನ ಪಾರ್ಟಿ ಗೆಲ್ಲಬೇಕು, ನನ್ನ ಜನ ಗೆಲ್ಲಬೇಕು, ಇಂಥದ್ರಲ್ಲಿ ನ್ಯಾಯವನ್ನು ನಿರೀಕ್ಷೆ ಮಾಡುವುದು ಬಹಳ ಕಷ್ಟ ಸಾಧ್ಯ. ಜನ ಜಾಗೃತರಾಗಿ ಪಾಠ ಕಲಿಸ್ಬೇಕು.